ಕೀರ್ತನಾ ಕಲಾ ಪರಿಷತ್ತು ಬೆಂಗಳೂರು ಇದರ ಅಧ್ಯಕ್ಷ ಆಗಿರ್ತಕ್ಕಂಥ ಲೋಕೇಶ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಶ್ರೀ ಕ್ಷೇತ್ರದಲ್ಲಿ 2 ದಿನಗಳ ಕಾಲ ಕೀರ್ತನ ಕಲಾ ವೈಭವದ ಕಾರ್ಯಕ್ರಮವನ್ನು ಜನವರಿ 4 ಮತ್ತು 5ನೇ ತಾರೀಕು ನಡೆಸುವ ಬಗ್ಗೆ ವಿಸ್ತೃತವಾಗಿರ್ತಕ್ಕಂಥ ಚರ್ಚೆಗಳು ಆಗಿದ್ದಾವೆ. ಅಧ್ಯಕ್ಷರ ಅಪೇಕ್ಷೆ ಹಾಗೂ ಕ್ಷೇತ್ರದಲ್ಲಿ ಈ ಹಿಂದೆ ಸುಮಾರು 2013ರಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. ಈ ವರ್ಷ ಪುನಃ ಹರಿಕತೆಯ ಎಲ್ಲ ದಾಸರನ್ನ ಸೇರಿಸಿಕೊಂಡು ಜಗನ್ಮಾತೆಯ ಸನ್ನಿಧಿಯಲ್ಲಿ 2 ದಿನದ ಸಮ್ಮೇಳನ, ಕಾರ್ಯಾಗಾರ ಮತ್ತು ದಾಸರುಗಳು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ ನಷ್ಟ ಮತ್ತು ಅವರ ಸಮಸ್ಯೆಗಳನ್ನು ವಿಸ್ತೃತವಾಗಿ ಚರ್ಚೆ ಮಾಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ವಿಸ್ತೃತವಾದ ವರದಿಯನ್ನು ಸಲ್ಲಿಸುವುದು, ಆ ಸಂಬಂಧ ಇರ್ತಕ್ಕಂಥ ಮಂತ್ರಿ ಮಹೋದಯರನ್ನ, ನಿರ್ದೇಶಕರುಗಳನ್ನು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಅವರಲ್ಲಿ ಈ ಒಂದು ಕೀರ್ತನಕಾರರ ಎಲ್ಲ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತಂದು ಒಂದು ಉತ್ತಮವಾಗಿರ್ತಕ್ಕಂಥ ಸೌಹಾರ್ದಯುತವಾಗಿರ್ತಕ್ಕಂಥ ಸಂಬಂಧವನ್ನು ಪರಿಷತ್ತು ಸರ್ಕಾರದ ಜೊತೆಯಲ್ಲಿ ಗಟ್ಟಿಯಾಗಿ ನೆಲೆಗೊಳಿಸುವಂತಹ ಚಿಂತನೆ ಮಂಥನಗಳನ್ನು ಮಾಡುವಂತಹ ಒಂದು ವಿಚಾರವನ್ನು ಇವತ್ತು ಮಾಡಲಾಗಿದೆ. ಜನವರಿ 4 ಮತ್ತು 5ನೇ ತಾರೀಕು ನಡೆಸಬೇಕು ಅಂತ ಯೋಜನೆ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧ್ಯಕ್ಷ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರನ್ನು, ನಿರ್ದೇಶಕರು ಆಗಿರ್ತಕ್ಕಂಥ ಬನಶಂಕರಿ ಅವರನ್ನು, ಉಳಿದ ಆ ವಿಭಾಗೀಯ ನಿರ್ದೇಶಕರುಗಳನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಆಹ್ವಾನ ಮಾಡಿ ಈ ಕಾರ್ಯಕ್ರಮದ 2 ದಿನಗಳ ಕಾಲ ಜಗನ್ಮಾತೆಯ ಸನ್ನಿಧಿಯಲ್ಲಿ ಈ ಒಂದು ಕೀರ್ತನಾ ಸಮ್ಮೇಳನ, ಅದರ ಜೊತೆಯಲ್ಲಿ ಕೀರ್ತನಕಾರರಿಗೆ ಇನ್ನೂ ಉತ್ತಮವಾಗಿರ್ತಕ್ಕಂಥ ವ್ಯವಸ್ಥೆ ಮತ್ತು ಸಮಗ್ರವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುವಂತಹ ಕಾರ್ಯವನ್ನು ಪರಿಷತ್ತು ಮತ್ತು ಸರ್ಕಾರ ಒಟ್ಟಾಗಿ ಮಾಡಿಸುವ ಕಾರ್ಯಯೋಜನೆಯ ಕಾರ್ಯಕ್ರಮ ಈ ಸಮ್ಮೇಳನವಾಗಿದೆ. ಇದರ ಬಗ್ಗೆ ಇದು ಕೇವಲ ಪ್ರಾರಂಭಿಕವಾಗಿ ಚರ್ಚೆ ಆಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸಮಗ್ರವಾಗಿರ್ತಕ್ಕಂಥ ಎಲ್ಲ ಆಯಾಮಗಳನ್ನು ನೋಡಿಕೊಂಡು ಒಂದು ಸೂಕ್ತವಾದಂಥ ಸ್ವರೂಪವನ್ನು ಕೊಟ್ಟು ಈ ಒಂದು ಸಮ್ಮೇಳನವನ್ನು ಜಗನ್ಮಾತೆಯ ಸನ್ನಿಧಿಯಲ್ಲಿ ನಡೆಸುವ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ.